Hi hello friends, Vikas Cine ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ರತಿ ವಾರದಂತೆ ಈ ವಾರವೂ ಕೂಡ ಹೊಸ ಹೊಸ ಚಲನಚಿತ್ರವು ತೆರೆಗೆ ಕಂಡಿವೆ. ಅವುಗಳಲ್ಲಿ ಮೊದಲನೆಯದಾಗಿ ಹೆಜ್ಜಾರು, ಎರಡನೆಯದಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೂರನೆಯದಾಗಿ ಹಿರಣ್ಯ, ನಾಲ್ಕನೆಯದಾಗಿ ಕಡಲೂರ ಕಣ್ಮಣಿ, ಐದನೆಯದಾಗಿ not out, ಆರನೆಯದಾಗಿ ಬ್ಯಾಕ್ ಬೆಂಚರ್ಸ್. ಇವೆಲ್ಲ ಈ ವಾರ ತೆರೆಗೆ ಕಂಡಿವೆ. ಇವುಗಳಲ್ಲಿ ನೀವು ಮೊದಲು ಯಾವ ಚಲನಚಿತ್ರವನ್ನು ಹೋಗಿ ನೋಡಲು ಇಷ್ಟಪಡ್ತೀರಿ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತು ಮುಂದಿನ ವಾರ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಕನ್ನಡ ಚಲನಚಿತ್ರಗಳನ್ನು ಥಿಯೇಟರ್ಗಳಿಗೆ ಹೋಗಿ ನೋಡಿ ಎಂಜಾಯ್ ಮಾಡ್ತೀರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.